ಶಾಸಕ ಜಿಎಚ್ ಶ್ರೀನಿವಾಸ್ ಚುನಾವಣಾ ಸಂದರ್ಭದಲ್ಲಿ ನೀಡಿದ ಭರವಸೆಯಂತೆ ದೂಪದ ಖಾನ್ ಗ್ರಾಮದ ರಸ್ತೆ ಅಭಿವೃದ್ಧಿಗೆ ಕಳೆದ ಕೆಲ ದಿನಗಳ ಹಿಂದೆ ತಾಲೂಕು ಪಂಚಾಯತ್ ಅನಿರ್ಬಂಧಿತ ಯೋಜನೆಯಲ್ಲಿ ಒಂಬತ್ತು ಲಕ್ಷ ರೂಪಾಯಿಗಳ ಅನುದಾನದಲ್ಲಿ ನೂರ ಐವತ್ತು ಮೀಟರ್ ಕಾಂಕ್ರೀಟ್ ರಸ್ತೆ ಅಭಿವೃದ್ಧಿ ಕಾಮಗಾರಿ ನೀಡಿದ್ರು. ಅದು ಈಗಾಗಲೇ ಮುಕ್ತಾಯವಾಗಿದ್ದು, ಬಾಕಿ ಉಳಿದಿದ್ದ ಇನ್ನೂರ ಮೂವತ್ತು ಮೀಟರ್ ರಸ್ತೆಯನ್ನ ಮುಖ್ಯಮಂತ್ರಿಗಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಮೂಲಕ ಹದಿನೈದು ಲಕ್ಷ ಅಂದಾಜು ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗುವುದು ಅಂತ ನಂದಿಬಟ್ಟಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎ ಅಬೂಬಕರ್ ಕುಟ್ಟಿ ಹೇಳಿದ್ರು. ದೂಪದ ಖಾನ್ ಗ್ರಾಮದಲ್ಲಿ ಕಾಂಕ್ರೀಟ್ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ನಂದಿಬಟ್ಟಲು ಗ್ರಾಮ ಪಂಚಾಯಿತಿ ಭದ್ರಾ ಅಭಯಾರಣ್ಯದ ಹಂಚಿನಲ್ಲಿದ್ದು, ತಣಿಗೆಬೈಲು, ನಂದಿಬಟ್ಟಲು, ಹುಣಸೆಬೈಲು, ಸೈದು ಖಾನ್ ಮುಂತಾದ ಗ್ರಾಮಗಳು ಸಹ ಅಭಯಾರಣ್ಯದ ಸೆರಗಿನಲ್ಲೇ ಇದ್ದು ಅತ್ಯಂತ ಕುಗ್ರಾಮಗಳಾಗಿವೆ. ಈ ಗ್ರಾಮಗಳಿಗೆ ಅನೇಕ ಮೂಲಭೂತ ಸೌಲಭ್ಯಗಳ ಕೊರತೆ ಇದ್ದು, ತಮ್ಮ ಅಧಿಕಾರದ ಅವಧಿಯಲ್ಲಿ ಪ್ರತಿ ಗ್ರಾಮಕ್ಕೂ ಆದ್ಯತೆಯ ಮೇರೆಗೆ ಹಂತ ಹಂತವಾಗಿ ಅಗತ್ಯವಾಗಿರುವ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಜಿಎಚ್ ರಚನಾ ಶ್ರೀನಿವಾಸ್ ಮಾತನಾಡಿ, ಲಿಂಗದಹಳ್ಳಿ ಹೋಬಳಿ ಮೊದಲು ಬೀರೂರು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿತ್ತು. ಅನಂತರ ಕಳೆದ ಹದಿನೈದು ವರ್ಷಗಳ ಹಿಂದಷ್ಟೇ ತರೀಕೆರೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಸೇರ್ಪಡೆಗೊಂಡಿದ್ದು, ಜಿಎಚ್ ಶ್ರೀನಿವಾಸರವರು ಮೊದಲ ಬಾರಿ ಶಾಸಕರಾಗಿದ್ದ ಸಂದರ್ಭದಲ್ಲಿ ಲಿಂಗದಹಳ್ಳಿ ಹೋಬಳಿಯ ರೂಪ್ಲೈನ್ ಗ್ರಾಮದಿಂದ ದೂಪದಖಾನ ಗ್ರಾಮದವರೆಗಿನ ಲೋಕೋಪಯೋಗಿ ಇಲಾಖಾ ರಸ್ತೆಯು ಸೇರಿದಂತೆ ತಡಿಗೆಬೈಲು, ಮುಳ್ಳಟ್ಟಿ ಬೈಲು ರಸ್ತೆ ಅಭಿವೃದ್ಧಿ ಹಾಗೂ ಹುಣಸೆಬೈಲು ಗ್ರಾಮದಿಂದ ರೂಪ್ಲೈನ್ ಗ್ರಾಮದವರೆಗಿನ ರಸ್ತೆ ಅಭಿವೃದ್ಧಿ ಸೇರಿದಂತೆ ಅನೇಕ ರಸ್ತೆ ಕಾಮಗಾರಿಗಳನ್ನು ಮಾಡುವ ಮೂಲಕ ಈ ಭಾಗದ ಜನರ ಸುಗಮ ಸಂಚಾರಕ್ಕೆ ಅನುಕೂಲ ಕಲ್ಪಿಸಿದ್ದು, ಈ ಬಾರಿಯೂ ಸಹ ಅತಿ ಹೆಚ್ಚಿನ ಅಭಿವೃದ್ಧಿ ಕೆಲಸ ಕಾರ್ಯ ಮಾಡ್ತಿರೋದಕ್ಕೆ ದೂಪದ ಖಾನ್ ಗ್ರಾಮಸ್ಥರ ಪರವಾಗಿ ಅಭಿನಂದನೆ ಸಲ್ಲಿಸೋದಾಗಿ ಹೇಳಿದ್ರು. ಈ ಸಂದರ್ಭದಲ್ಲಿ ನಂದಿಬಟ್ಟಲು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ಎಸ್ ನಾಗರಾಜಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯೆ ಸೌಮ್ಯ ಪುಷ್ಪರಾಜ್, ವಾಣಿ ರಾಜೇಶ್, ಪಿಆರ್ಡಿ ಇಲಾಖಾ ಎಇಇ ರವಿಕುಮಾರ್, ಬಗರ್ ಹುಕುಂ ಸಮಿತಿ ಸದಸ್ಯ ಮಹಮ್ಮದ್ ಅಕ್ಬರ್, ಸಮಾಜ ಸೇವಕರಾದ ರಚನಾ ಶ್ರೀನಿವಾಸ್, ಗುತ್ತಿಗೆದಾರ ಮಂಜುನಾಥ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರಾದ ಆರ್ ರಾಜೇಶ್, ಎನ್ ರವಿ ಮುಂತಾದವರು ಹಾಜರಿದ್ದರು. Pradeep H E, N K S T V four, Tarikere.
ನಿಮ್ ಜೊತೆ ನಾವ್ ಹಿಂದೆನೂ ಇದೀವಿ, ಇನ್ನು ಮುಂದೆ ಕೂಡ ಇರ್ತೀವಿ. ಕಂಟಿನ್ಯೂಸ್ ಆಗಿ ಎರಡು ಬಾರಿ ತರೀಕೆರೆ ಇತಿಹಾಸದಲ್ಲಿ ಯಾರು ಶಾಸಕರಾಗಿಲ್ಲ ಇಲ್ಲಿವರೆಗೂ. ಮಿನಿಸ್ಟರ್ ಆಗಿದ್ದಾರೆ.
ನಿಮ್ಮ ಆಫೀಸ್ ನೋಡಿದೆ, ನಮ್ಮ ನಿಮ್ಮ ಮನೆಗೆ ಬಂದಿದ್ದೀನಿ ಆಫೀಸ್.
ಕಣ್ ಆ? ಬಂದಿದ್ದೀರಾ? ಆ, ಯಾರು ಇತಿಹಾಸದಲ್ಲಿ ಎರಡು ಕಂಟಿನ್ಯೂಸ್ ಆಗಿ ಎಂ ಎಲ್ ಎಗಳಾಗೇ ಇಲ್ಲ. ಅದು ರೆಕಾರ್ಡ್ ಬ್ರೇಕ್ ಆಗ್ಬೇಕು, ಅದ್ ಮಾಡೇ ಮಾಡ್ತಾರೆ ಜಿ ಎಚ್ ಶ್ರೀನಿವಾಸ್ ಅವರು.
ಹೌದಾ?
ಇಪ್ಪತ್ತೆಂಟಕ್ಕೂ ಕೂಡ ಅವ್ರು ಶಾಸಕರಾಗ್ತಾರೆ. ಇದೇ ರೀತಿ ಕೆಲಸ ನಾವು ಮಾಡ್ಕೊಂಡು ಹೋದ್ರೆ ಅನ್ನೋ ಒಂದು ಆ, ಭರವಸೆನಲ್ಲಿ ನಾನು ಇದ್ದೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ, ಅಭಿಮಾನ ಎಲ್ಲವೂ ಜಿ ಎಚ್ ಶ್ರೀನಿವಾಸ್ ಅವ್ರ ಮೇಲೆ ಇರ್ಲಿ.